ಆಂಜನೇಯನ ದೇವಸ್ಥಾನಕ್ಕೆ ಹೊಂಟಿದ್ದೀನಿ. ದೇವರೇ ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡು.
ನೀತಿಯೊಂದೇ ನಿನ್ನ ವಸ್ತ್ರ, ಪ್ರೀತಿಯೊಂದೇ ನಿನ್ನ ಮಂತ್ರ.
ಏನು ಗುರು ಈ ರೇಂಜಿಗೆ ನೀರು ನಿಂತತಿ. ರಾತ್ರಿ ಆದರೆ ಮಳೆ ಬರ್ತೈತಿ, ಬೆಳಗ್ಗೆ ಆದರೆ ಬಿಸಿಲು ಬರ್ತೈತಿ. ಯಾವ ಸೀಸನ್ ಅಂತಂದೇ ಗೊತ್ತಾಗ್ತಿಲ್ಲ. ರಾತ್ರಿ 3 ಗಂಟೆ ಮಳೆ ಸ್ಟಾರ್ಟ್ ಆಗಿದ್ದು, 6 ಗಂಟೆ ತನಕ ಮಳೆ ಬಂದೈತಿ. ಮಧ್ಯಾಹ್ನ ಆದರೆ ಬಿಸಿಲು ಬರ್ತೈತಿ. ಏನ್ ಗುರು ಇದು ಯಾವ ಸೀಸನ್ ಅಂತಂದೇ ಗೊತ್ತಾಗ್ತಿಲ್ಲ. ಮಳೆಗಾಲನೋ ಬೇಸಿಗೆಗಾಲನೋ, ಇದು ಬೇಸಿಗೆಗಾಲನೇ, ಮಳೆಗಾಲ ಅಲ್ಲ. ಆದ್ರೂ ನೈಟ್ ಆದ್ರೆ ಸಾಕು ಮಳೆ ಬರ್ತೈತಿ. ನಾನು ಆಲ್ಮೋಸ್ಟ್ ಈಗ ಒಂದು 15 ದಿವಸ ಇದು ಕ್ಯಾಮ್ರಾ ತರಿಸಿ ಲಾಗ್ ಮಾಡ್ಬೇಕಂತ, ಆದರೆ ಆಗಿಲ್ಲ. ಯಾಕೆ ಅಂದರೆ ಕ್ಯಾಮ್ರಾದಾಗೆ ಮೌಂಟ್ ಕರೆಕ್ಟಾಗಿ ಬಂದಿದ್ದಿಲ್ಲ, ಅದು ಕರೆಕ್ಟಾಗಿ ಸೆಟ್ ಆಗ್ತಿಲ್ಲ. ಜಸ್ಟ್ ಇನ್ಸ್ಟಾಗ್ರಾಮ್ಗೆ ಒಂದು ರೀಲ್ ಮಾಡಿದ್ದೆ ಅಷ್ಟೇ, ಅದು ಬಿಟ್ಟರೆ ಮತ್ತೇನು ವಿಡಿಯೋ ಮಾಡಿಲ್ಲ. ಇವಾಗ ಮತ್ತೆ ಮೌಂಟ್ಸ್ ತರಿಸಿ ಎಲ್ಲ ಸೆಟ್ ಮಾಡೀನಿ. ಇವಾಗ ಕರೆಕ್ಟಾಗಿ ವಿಡಿಯೋನ ಆಗ್ತಿದೆ. ನಾನೀಗ ಆಲ್ಮೋಸ್ಟ್ 1.5 ವರ್ಷದ ಹಿಂದೆ ಮೋಟರ್ ಲಾಗ್ ಮಾಡಬೇಕು ಅಂತ ಅನ್ಕೊಂಡಿದ್ದು, ಬಟ್ ಆದರೆ ಆಗಲಿಲ್ಲ. ಫೈನಲಿ ಇವತ್ತು ಟೈಮ್ ಬಂದೈತಿ ಮೋಟರ್ ಲಾಗ್ ಮಾಡೋಕ್ಕೆ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಎಲ್ಲದಕ್ಕೂ ಒಂದು ಟೈಮ್ ಬರ್ಬೇಕು ಅಂತಾರಲ್ಲ, ಹಂಗೇನೆ ಇವತ್ತು ಬಂದಿದೆ.
ಟೈಮ್ ಬರ್ಬೇಕಣ್ಣ, ಒಳ್ಳೆ ಟೈಮ್ ಬರ್ಬೇಕು, ಎಲ್ಲದಕ್ಕೂ ಒಳ್ಳೆ ಟೈಮ್.
GT ಇದು ನನ್ನ ಮೊದಲನೇ ವಿಡಿಯೋ. ನೆಕ್ಸ್ಟ್ ಆಲ್ಮೋಸ್ಟ್ ಮೋಟರ್ ಲಾಗ್ ಮಾಡಬೇಕು, ಬೈಕ್ಸ್ ರಿವ್ಯೂಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ಬರೀ ಮೋಟರ್ ಲಾಗ್ ಮಾಡ್ತೀನೋ ಅಥವಾ ಬೇರೆ ಬೇರೆ ಲಾಗ್ಸ್ ಬರ್ತಾವೋ ನೋಡೋಣ. ನೆಕ್ಸ್ಟ್ ವಿಡಿಯೋ ಎಲ್ಲ ಕರೆಕ್ಟಾಗಿ ಬರ್ತಿದೆ, ಬಟ್ ಮೈಕ್ ಯಾಕೋ ಸೌಂಡ್ ಕರೆಕ್ಟಾಗಿ ಬರ್ತಿಲ್ಲ ಅಂತ ಅನ್ಕೊಂತೀನಿ. ನೋಡೋಣ, ಈ ವಿಡಿಯೋ ಮಾಡಿ ಈ ವಿಡಿಯೋದಲ್ಲಿ ಏನಾದ್ರು ಕರೆಕ್ಟಾಗಿ ಬರ್ತೋ ಅಥವಾ ಏನಾದ್ರು ಮಾಡಿಫೈ ಮಾಡಬೇಕು. ಏನು ಆಂಜನೇಯನ ದೇವಸ್ಥಾನ ಸ್ವಲ್ಪ ದೂರ ಇದೆ, ಇನ್ನೊಂದು 2 ಕಿಲೋಮೀಟರ್ ಇದೆ ಅಷ್ಟೇ. ಪವರ್ಫುಲ್ ಆಂಜನೇಯ ಭಾಳ ಫೇಮಸ್. ಆಲ್ಮೋಸ್ಟ್ ಶನಿವಾರ ಬಂದ್ರೆ ಹೆವಿ ರಶ್ ಇರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಆಲ್ಮೋಸ್ಟ್ ಬೈಕ್ ರಿವ್ಯೂಸ್ ಮಾಡ್ತೀನಿ. ಎಷ್ಟಾಗುತ್ತೆ ಅಷ್ಟು ಬೈಕ್ ರಿವ್ಯೂಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನಮ್ಗೆ ಯಾವ ಬೈಕ್ ಸಿಗುತ್ತೋ ಆ ಬೈಕ್ ರಿವ್ಯೂ ಮಾಡ್ತೀನಿ. ದೊಡ್ಡ ದೊಡ್ಡ ಗಾಡಿಗಳೆಲ್ಲ ರಿವ್ಯೂ ಮಾಡೋಕ್ಕಾಗಲ್ಲ, ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡೋಣ. ಆಲ್ಮೋಸ್ಟ್ ಎಂಟರ್ಟೈನ್ಮೆಂಟ್ ಕೊಡೋಣ ಎಲ್ರಿಗೂ. ನಮ್ಮ ಶಿಷ್ಯ ಫೋನ್ ಮಾಡೋಣ, ಬರೀ ಬರ್ತೀನಿ ಇದು ಆಂಜನೇಯನ ದೇವಸ್ಥಾನಕ್ಕೆ. ನೋಡೋಣ ಮಾಡೋಣ, ಎಲ್ಲಿ ಅಂತ ಕೇಳೋಣ.
ಸರಿ, ಶಾಮನೂರ್ಗೆ ಬರ್ತೀನಿ ತಗೋ.
ಹಾಂ ಸರಿ ಸರಿ ಬಾ.
ಅಲ್ಲ ಮುಗ್ಸ್ಕೊಂಬ ಮತ್ತೆ ನಾನು.
ಕೈ ಕೊಟ್ಟ ಬರ್ತೀನಿ ಅಂತ ಹೇಳಿ ಹೊರ ಕೈ ಮುಗ್ದು ದೇವ್ರೆ ದೇವ್ರೆ ಎಲ್ರಿಗೂ ಒಳ್ಳೇದ್ ಮಾಡಪ್ಪ ಅಂತ ಕೇಳ್ಕೊಂಡು ಎಲ್ರಿಗೂ ಒಳ್ಳೇದ್ ಮಾಡಪ್ಪ ಅಂತ ಕೇಳೋಣ. ಹೆವಿ ರಶ್ ಐತ್ ಗುರು, ಇನ್ನು ಇವಾಗಲ್ಲ, ಇನ್ನೂ ಸ್ವಲ್ಪ ಟೈಮ್ ಆಗ್ಬೇಕು. ಟೈಮ್ ಆದ್ಮೇಲೆ ಫುಲ್ ರಶ್ ಆಕತಿ ಗುರು. ಫೈನಲಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾಯ್ತು. ಈಗ ನಮ್ಮ ಪಯಣ ಎಲ್ಲಿಗೆ ಅಂದ್ರೆ ಕೆಲ್ಸದ ಕಡೆಗೆ. ಕೀ ಎಲ್ಲಿಟ್ಟೆ? ಕೀನೇ ಸಿಗ್ತಿರ್ಲಿಲ್ಲ ಗುರು. ಸಿಕ್ತು ಸಿಕ್ತು.
ಹೋಗಿ ದೇವ್ರಿಗೆ ಹೋಗಿ ಕೈ ಮುಗ್ದು ಬಂದಿದ್ದಾಯ್ತು. ದೇವ್ರ ಹತ್ರ ಏನ್ ಕೇಳ್ಕೊಂಡೆ ಅಂದ್ರೆ, ದೇವರೇ ಒಳ್ಳೇದ್ ಮಾಡಪ್ಪ ಎಲ್ರಿಗೂ ಅಂತ ಕೇಳ್ದೆ. ಓ, ಆಂಜನೇಯನ ದೇವಸ್ಥಾನಕ್ಕೆ ಹೋಗಿರೋರೆಲ್ಲ. ಟೈಮ್ ಎಷ್ಟಾಯ್ತಪ್ಪ ಅಂದ್ರೆ 12:51. ಇನ್ನೂ 40 ನಿಮಿಷ ಟೈಮ್ ಐತೆ ಕೆಲ್ಸಕ್ಕೆ ಹೋಗೋಕೆ. ಅಲ್ಲಿ ತನಕ ಏನಾರ ಟೈಮ್ ಪಾಸ್ ಮಾಡ್ಬೇಕಲ್ಲ. ನಾನು ರಶ್ ಇರ್ತೈತಿ, ಲೇಟ್ ಆಗೈತೆ ಅಂತ ಬೇಗ ಬಂದೆ ದೇವಸ್ಥಾನಕ್ಕೆ. ಆದ್ರೆ ಯಾಕೋ ಸ್ವಲ್ಪ ಫ್ರೀ ಇತ್ತು. ಯಪ್ಪ, ಏನ್ ಬಿಸಿಲು! ರಾತ್ರಿನೂ ಮಳೆ ಬಂದೈತಿ, ಹೆವಿ ಬಿಸಿಲು ಹೊಡಿಯಾಕತೈತಿ.
ಜ್ಯೂಸ್ ಕುಡಿತ್ಯಾ?
ಹಾಗಾಗಿ ಈ ಸಿಗ್ನಲ್ಗಳು ಬೇರೆ. ಬೇಗ ಹೋಗೋಣ ಈ ಸಿಗ್ನಲ್ ಗುರ್ಸ್ಕೊಂಡು. 2, 21, 20, 19, 18. ಈ ಕ್ಯಾಮ್ರಾ ಸ್ಕ್ರೀನೇ ಕಾಣಿಸ್ತಿಲ್ಲ ನನಗೆ. ರೆಕಾರ್ಡ್ ಅಂತೂ ಆಗ್ತೈತೆ, ಬಟ್ ಸ್ಕ್ರೀನ್ ಕಾಣಿಸ್ತಿಲ್ಲ. ಯಾಕಣ ಅಡ್ಡ ಅಡ್ಡ ಬರ್ತೀಯಾ? ಹೇಳಿದಾಗೆ ಸುಮ್ಮನೆ ಒಂದ್ ರೌಂಡ್ ನಮ್ಮ ದಾವಣಗೆರೆ ಕರ್ಕೊಂಬರೋಣ ಅಂತ ಹೋಗ್ತೀನಿ ಅಷ್ಟೇ. ಸೀದಾ ಇವಾಗ ಎಲ್ಲಾರ ಹೋಗಿ ಒಂದ್ ಅರ್ಧ ಗಂಟೆ ಟೈಮ್ ಪಾಸ್ ಮಾಡಿ ಸೀದಾ. ಆದ್ರೆ ಇವತ್ತು ಭಾಳ ಬೇಗ ಬಂದಿದ್ದೀನಿ. ಈಗ ಎಲ್ಲಿ ಟರ್ನ್ ಹಾಕೋಣ, ಎಲ್ಲಿ ಟರ್ನ್ ಹಾಕೋಣ? ಇಲ್ಲ, ರೈಟಿಗೆ ಹೋಗೋಣ. ಯಾವ್ದಿರು ಮಳೆ ಹಿಂಗೈತಿ. ವಿಡಿಯೋ ಮಾಡೀನಿ, ಬಟ್ ರೆಕಾರ್ಡ್ ಆಗೈತೆ ಇಲ್ಲ ಅಂತ ನನಗಂತೂ ಕಾಣಿಸ್ತಿಲ್ಲ. ರೆಕಾರ್ಡ್ ಆಗ್ತೈತಿ ಇದು. ಲೆಫ್ಟಾ ರೈಟಾ, ಲೆಫ್ಟಾ ರೈಟಾ? ಲೆಫ್ಟ್. ರೈಟಿಗೆ ರೋಡ್ ಇಲ್ಲ, ಲೆಫ್ಟಿಗೆ ಹೋಗ್ಬೇಕು. BIT road ಒಂದು ಬೀಟ್ ಹಾಕೊಂಡು ಸೀದಾ ಇಲ್ಲಿಂದ ವಿದ್ಯಾನಗರಕ್ಕೆ ಹೋಗಿ ಕೆಲ್ಸಕ್ಕೆ. ಈ ವಿಡಿಯೋದಲ್ಲಿ ಏನೋ ಕಂಟೆಂಟ್ ಇಲ್ಲ, ಜಸ್ಟ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಒಂದು ವಿಡಿಯೋ ಮಾಡಿದೆ ಅಷ್ಟೇ. ಫಸ್ಟ್ ವಿಡಿಯೋ ಅಲ್ಲ, ಹಂಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಒಂದು ವಿಡಿಯೋ ಮಾಡಿದೆ. ನೆಕ್ಸ್ಟ್ ವಿಡಿಯೋ ಇಂದ ರಿವ್ಯೂ ಮಾಡ್ತೀನಿ. ಫಸ್ಟ್ ಬೈಕ್ ನನ್ನ ಬೈಕೆ ರಿವ್ಯೂ ಮಾಡ್ತೀನಿ. ಯಾವ್ದು ಅಂತ ನನಗೂ ಗೊತ್ತಿಲ್ಲ, ಯಾವ ಸಿಗ್ತದ ಅದನ್ನ ರಿವ್ಯೂ ಮಾಡ್ತೀನಿ. ಈ BIT road ಅಂತೂ ಫುಲ್ ಬ್ಯುಸಿ ಇತ್ತೀಚೆಗಂತೂ. ಈ ವಿದ್ಯಾನಗರ ರೋಡು, BIT road, Vidyanagar road full ಖಾಲಿ ಖಾಲಿ ಇತ್ತು, ಬಟ್ ಇತ್ತೀಚೆಗೆ ಫುಲ್ ಬ್ಯುಸಿ ಆಗ್ಬಿಡೈತಿ. ನಮಗೆ ಫೇವ್ರೇಟ್ ಸ್ಪಾಟ್ ಅಂದ್ರೆ ವಿದ್ಯಾನಗರ.